ತುಂಬ ತುಂಬದೆ ಕೃಷಿ ಚಟುವಟಿಕೆಗಳು ಕುಂಠಿತವಾಗಿರುವುದು. These are the areas which are affected. ಒಳಾಡಳಿತ ಇಲಾಖೆ, ಖಾಸಗಿ ಸಂಘ ಸಂಸ್ಥೆಗಳು, ಸಂಘಟನೆಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಚಟುವಟಿಕೆಗಳನ್ನು ಕಾನೂನುಬದ್ಧವಾಗಿ ನಡೆಸಲು ಅನುಮತಿ ನೀಡುವ ವಿಚಾರದಲ್ಲಿ ಸಚಿವ ಸಂಪುಟ ಚರ್ಚೆ ಮಾಡಿ ರಾಜ್ಯ ಸಚಿವ ಸಂಪುಟ directs the departments to incorporate in the G O and G O to be issued to regulate the use of public properties, including educational institutions. ಸರ್ಕಾರ ಸಂಬಂಧಿಸಿದವರಿಗೆಲ್ಲ ಸರ್ಕಾರಿ ಆದೇಶ ಹೊರಡಿಸಿ ಸಾರ್ವಜನಿಕ ಆಸ್ತಿ, ಸಾಂಸ್ಥಿಕ ಆಸ್ತಿ ಇವುಗಳನ್ನು ಸರಿಯಾಗಿ ನಿರ್ವಹಣೆ ಉಪಯೋಗಿಸುವ ದೃಷ್ಟಿಯಿಂದ ಹಾಗೂ ಯಾವುದೇ ರೀತಿ ಟ್ರೆಸ್ಪಾಸ್ ಆಗದ ಹಾಗೆ ಶಾಲೆ ಕಾಲೇಜುಗಳನ್ನು ಮೊದಲು ಮಾಡಿಕೊಂಡು ಅವುಗಳನ್ನು ಸರಿ ಉಪಯೋಗ ಆಗೋದಕ್ಕೆ ರೆಗ್ಯುಲೇಟ್ ಮಾಡೋದಕ್ಕೆ ರಾಜ್ಯ ಸಚಿವ ಸಂಪುಟ ತನ್ನ ನಿರ್ದೇಶನ ನೀಡಿದೆ.
ಬರೀ N G Os ಅಥವಾ including political parties?
All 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 everything.
ಅನುಮತಿ ಪಡೆದು ಮಾಡಬಹುದು.
ಅನುಮತಿ ಪಡೆದು ಮಾಡಬಹುದು. ಅದಕ್ಕೆ ಇರ್ತಕ್ಕಂಥ ವ್ಯಾಪ್ತಿ, ನೀತಿ, ಯಾವ ಕಾರ್ಯಕ್ರಮ, ಏನು ಕಾರ್ಯಕ್ರಮ ಅವನ್ನೆಲ್ಲ ತೋರಿಸಿ a detailed G O will be issued.
Sir, ಯಾವಾಗಾರು ಸಂಸ್ಥೆಗಳು ಈ ತರ ಅನುಮತಿ ಇಲ್ಲದೇನೆ ಮಾಡ್ತಾ ಇರೋದು ನಿಮ್ ಗಮನಕ್ಕೆ ಬಂದಿದೆ ಸರ್?
ಮಾಡ್ತಾ ಇರ್ತಾರಲ್ಲ, ಭಾಳ ಜನ ಮಾಡ್ತಾ ಇರ್ತಾರೆ.
ಯಾವುದು ಯಾವುದು ಸರ್? ಯಾವ ಥರದ ದೂರ ಏನಾದ್ರು ಬಂದಿದೆಯಾ?
ಅಲ್ಲ, ದೂರುಗಳು ಬಂದಿವೆ, ಟೀಕೆಗಳು ಬಂದಿವೆ, ಕೆಲವು ಪತ್ರಿಕೆಗಳಲ್ಲಿ ಬಂದಿವೆ. ಅವನ್ನೆಲ್ಲವನ್ನ ಗಮನಿಸಿಕೊಂಡನ
ಸರ್, ಈಗ ಬಹಳ ಚರ್ಚೆ ಆಗ್ತಾ ಇರ್ತಕ್ಕಂಥ ಆರ್ ಎಸ್ ಎಸ್ ಬಗ್ಗೆ sir.
ಸರ್, ಅದು ಒಂದೇ ಸರ್, ಒಂದೇ ಒಂದು ಸಂಸ್ಥೆಗೆ ಮಾತ್ರ ಸೀಮಿತವಾಗಿದೆ ಸರ್.
Sir sir sir
ಅದು ಈ ಒಂದೇ ಒಂದು ಸಂಸ್ಥೆಗೆ ಮಾತ್ರ ಸೀಮಿತವಾಗಿ ಇವ- ದೂರುಗಳು ಬಂದಿದ್ದಿರ್ಬೋದು, ಪತ್ರಿಕೆಗಳು ಬಂದಿರೋ ವಿಚಾರ ಒಂದೇ ಸಂಸ್ಥೆಗೆ ಸೀಮಿತವಾಗಿದೆ.
ಅಲ್ಲ,
ಇದರ ವ್ಯಾಪಕತೆ ಮತ್ತು ಇದನ್ನ ಇದನ್ನ ನೀವು ತೀವ್ರತೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೀರಾ?
ಈಗಾಗಲೇ ಆದೇಶ ಇದೆ, ಈಗ ಮತ್ತೆ ಯಾಕೆ ಹೊರಡಿಸ್ಬೇಕಂತ?
sir ಈಗ sir, very straight sir.
Sir, ಈಗ
ಈಗ ಏನು ಏನಿದೆ
Sir Patil sir.
ಈಗ ಈ ಸಬ್ಜೆಕ್ಟ್ ಯಾಕೆ ಬಂತು ಸರ್?
ಅಂದರೆ ಕಾ ಕಾನು ಪತ್ರಿಕೆಯಲ್ಲಿ ಬರೀತಾ ಇದ್ರಿ, ನಿಮ್ಮ ಪತ್ರಿಕೆಗಳಿಂದ ಹೆಚ್ಚು ಮಾರ್ಗದರ್ಶನ ತೊಗೊಂಡ್ವಿ ಅನ್ಬೋದು.
ಈ ಸಬ್ಜೆಕ್ಟ್ ಯಾಕೆ ಬಂತು?
Sir
ಈ ಇದರ ಇದರಲ್ಲಿ ಏನಿದೆ, ಕಾನೂನುಗಳಿದ್ವು, ಕೆಲವು ಕ್ಲಾರಿಟಿ ಇರಲಿಲ್ಲ.
ಆ ಎಲ್ಲ ಕ್ಲಾರಿಟಿ ಕೊಡಬೇಕು ಅನ್ನೋದಂಥ ಒಂದು ದೃಷ್ಟಿ ಹಾಗೂ ಕೆಲವು ನಿಯಮಗಳನ್ನು ಸೇರಿಸಬೇಕು. ಆ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಈ ಆದೇಶವನ್ನು ಹೊರಡಿಸುವಂಥ ನಿರ್ಣಯವನ್ನು ಮಾಡಿದ್ದೇವೆ.
ಸರ್, ಒಂದು sir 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 R S S ಅನ್ನ ಗುರಿಯಾಗಿಟ್ಕೊಂಡು ಈ ಆದೇಶವನ್ನ ಮಾಡಲಾಗಿದೆಯಾ ಸರ್?
ಅದು ನಿಮ್ಮ ಅಭಿಪ್ರಾಯ ಇರ್ಬೋದು.
ಸರ್, ನಿಮ್ಮ ಅಭಿಪ್ರಾಯ ಹೇಳಿ ಸರ್. ಪ್ರಿಯಾಂಕ್ ಖರ್ಗೆ ಅವರು ಕೂಡ ಪ್ರಸ್ತಾಪ ಮಾಡಿದ್ರು.
ನಮ್ಮ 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 ಅಭಿಪ್ರಾಯ ರಾಜ್ಯ ಸರ್ಕಾರ ನಿರ್ಣಯ ಮಾಡಿರ್ತಕ್ಕಂಥದ್ದು ಇಂಥವ್ರನ್ನೇ ಇಂಥವ್ರನ್ನೇ ಅಂತೇಳಿ ಇಟ್ಕೊಂಡ್ರಂಗಿಲ್ಲ. ಯಾರು ಹೆಚ್ಚು ಅವರು ವೈಲೇಟ್ ಮಾಡ್ತಿದ್ರು ಅಂದರೆ ಅವ್ರಿಗೆ ಸಹಜವಾಗಿ ನೀವು ಹೇಳ್ದಂಗೆ ಆಗ್ಬೋದು. ವೈಲೇಟ್ ಯಾರು ಮಾಡೋದಿಲ್ಲ ಅವ್ರಿಗೆ ಸಂಬಂಧ ಬರೋದಿಲ್ಲ.
ಸರ್, ಈಗ ಶಾಲಾ
ಸರ್, ಸಾವಿರದ ತೊಂಬತ್ತು ಕೋಟಿ.
ಸರ್, ಶಾಲಾ ಆವರಣದಲ್ಲಿ ಆರ್ ಎಸ್ ಎಸ್ ಮತ್ತು ಸೇವಾದಳವೂ ಸೇರಿದಂತೆ.
ಹಾಂ, ಹೇಳಿ ಹೇಳಿದ ಅಲ್ಲ.